ಈಗ ಸೈಟ್ಗಳು ಎಲ್ಲಿರುವಂಥದ್ದು, ಜೊತೆಗೆ ಯಾವ ಅಳತೆಯ 20-30 ಅಥವಾ 30-40 ಯಾವ ಅಳತೆಯ ಸೈಟ್ಗಳಿರುವಂಥದ್ದು, ಜೊತೆಗೆ ಏನೆಲ್ಲ ಮೂಲಭೂತ ಸೌಕರ್ಯಗಳು ಕೂಡ ಹೊಂದಿರುವಂಥದ್ದು ಆ ಸೈಟ್ಗಳು?
ಇವಾಗ ನಾವು ಮಾಡ್ತಾರೋ ಪ್ರಾಜೆಕ್ಟ್, ಪ್ರೆಸೆಂಟ್ ಆಗಿ ಡೆವಲಪ್ಮೆಂಟ್ ಮಾಡ್ತಾರೋ ಪ್ರಾಜೆಕ್ಟ್ ಬಂದು ಸೊಂಡೆಕೊಪ್ಪ ಮೇನ್ ರೋಡಲ್ಲಿ. ಸೊ ಎಲ್ರಿಗೂ ಗೊತ್ತಿದೆ, ತಾವರೆಕೆರೆ ಸರ್ಕಲ್ ಇಂದ ರೈಟ್ ಡಿವಿಯೇಷನ್ ತಗೊಂಡ್ರೆ ಅದು ನೆಲಮಂಗ್ಲಾಗೆ ಕನೆಕ್ಟ್ ಆಗುತ್ತೆ ರೋಡು. ಸೊ ಆ ರೋಡಲ್ಲಿ ಒಂದು ಸೊಂಡೆಕೊಪ್ಪ ಅಂತ ಹೇಳಿ ಊರು ಬರುತ್ತೆ. ಆ ಲೇಔಟ್ ಬಂದು, ನಮ್ಮ ಲೇಔಟ್ ಬಂದು 1.5 ಕಿಲೋಮೀಟರ್ ಡಿಸ್ಟೆನ್ಸ್ ಆಗುತ್ತೆ. ಸೊ ನೆಲಮಂಗ್ಲಾಯಿಂದ ತಾವರೆಕೆರೆ ಏನು ಕನೆಕ್ಟಿವಿಟಿ ರೋಡ್ ಇದೆ, ಸೊಂಡೆಕೊಪ್ಪ ಮೇನ್ ರೋಡ್ ಅಂತ ನಾವು ಹೇಳ್ತೀವಿ, ಅದು ಬಂದು 100 ಫೀಟ್ ರೋಡ್ ಆಗ್ತಾ ಇದೆ. ಆ 100 ಫೀಟ್ ರೋಡ್ಗೆ 1.5 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಲೇಔಟ್ನ ಮಾಡಿರೋಂಥದ್ದು. ಸೊ ನಿಮಗೆ ಒಂದು ಆಕ್ಸೆಸಿಂಗ್ ಕೂಡ ತುಂಬಾ ಈಸಿ ಆಗಿರೋಂಥದ್ದು. ಸೊ ಮೆಜೆಸ್ಟಿಕ್ಕಿಂದ 28 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಸಿಗೋಂಥದ್ದು. ಮತ್ತೆ ನೆಲಮಂಗ್ಲದಿಂದ ಬಂದರೂ 6.5 ಕಿಲೋಮೀಟರ್ ಡಿಸ್ಟೆನ್ಸ್ ಆಗುತ್ತೆ ನಿಮಗೆ. ತಾವರೆಕೆರೆ ಸರ್ಕಲ್ ಇಂದ ಬಂದರೂ 6.5 ಕಿಲೋಮೀಟರ್ ಡಿಸ್ಟೆನ್ಸ್ ಆಗುತ್ತೆ. ಸೊ ಮಧ್ಯದಲ್ಲಿ ಸಿಗುತ್ತೆ ನಿಮಗೆ. Upcoming BBMP limits. BBMP ಇವಾಗ ಎಲ್ಲರೂ ಗೊತ್ತಿರೋ ಹಾಗೆ ಬೆಂಗಳೂರು ತುಂಬಾ ದೊಡ್ಡದಾಗಿ ಬೆಳೀತದೆ. ಯಾರು ಕೂಡ ಊಹೆ ಕೂಡ ಮಾಡ್ಕೊಂಡಿರಲ್ಲ ಇಷ್ಟೊಂದು ಚೆನ್ನಾಗಿ ಬೆಂಗಳೂರು ಡೆವಲಪ್ಮೆಂಟ್ ಆಗುತ್ತೆ ಅಂತ. ಸೊ ಇನ್ನೊಂದು ಅಪ್ಕಮಿಂಗ್ ಬೇಗ BBMP limits ಕೂಡ ಬರಬಹುದು. ಸೊ ಆ ರೀಸನ್ಗೆ ಇದು ಅಪ್ಕಮಿಂಗ್ BBMP limits ಕೂಡ ಅಂತಾನು ಹೇಳ್ತೀವಿ. ಮತ್ತೆ ಗವರ್ನಮೆಂಟ್ ವ್ಯಾಲ್ಯೂ ಅಂತ, ಪ್ರೆಸೆಂಟ್ ಗವರ್ನಮೆಂಟ್ ವ್ಯಾಲ್ಯೂನಲ್ಲಿ 23 ಲಕ್ಷ ಇರೋಂಥದ್ದು. ಸೊ ನಾವು ಮಾರಾಟ ಮಾಡ್ತಾ ಇರೋದು ಬಂದು ಬರೀ 13 ಲಕ್ಷಕ್ಕೆ 30-40 ಸೈಟು, 6.5 ಲಕ್ಷಕ್ಕೆ 20-30 ಸೈಟ್ ಅಂತ ಹೇಳಿ. ಸೊ ಕನೆಕ್ಟಿವಿಟಿ ವೈಸ್ ಕೂಡ ಅಷ್ಟೇ, ತುಂಬಾ ಚೆನ್ನಾಗಿ ಕನೆಕ್ಟಿವಿಟಿ ಸಿಗುತ್ತೆ ನಿಮಗೆ. ಯಾಕಂದ್ರೆ ಎರಡು ಕಡೆನೂ ಕನೆಕ್ಟಿವಿಟಿ ಸಿಗುತ್ತೆ, ತುಮಕೂರು ರೋಡಿಂದ ಕನೆಕ್ಟಿವಿಟಿ ಸಿಗುತ್ತೆ, ತಾವರೆಕೆರೆ ಸರ್ಕಲ್ ಕನೆಕ್ಟಿವಿಟಿ ಸಿಗುತ್ತೆ. ಇವಾಗ ಎಲ್ರಿಗೂ ಒಂದು ಮೈಂಡ್ ಸೆಟ್ ಬಂದೇ ಬರುತ್ತೆ, ಹೇಗಪ್ಪ ಇಲ್ಲಿ ಮೆಟ್ರೋ ಕನೆಕ್ಟಿವಿಟಿ ಸಿಗುತ್ತಾ ನಮಗೆ? ಎಲ್ರಿಗೂ ಒಂದು ಮೈಂಡ್ ಸೆಟ್, ಈಸಿ ಕನೆಕ್ಟಿವಿಟಿ ಇರುತ್ತಾ, ಮೆಟ್ರೋ ಕನೆಕ್ಟಿವಿಟಿ ಸಿಗುತ್ತಾ, ಬಸ್ಗಳು ಸಿಗುತ್ತಾ ಲೇಔಟ್ ಹತ್ರ ಹೋಗ್ಲಿಕ್ಕೆ? ಸೊ ಪ್ರತಿಯೊಂದು ಇರೋಂಥದ್ದು ನಿಮಗೆ. ಮೆಜೆಸ್ಟಿಕ್ ಮತ್ತು ಮಾರ್ಕೆಟಿಂದ ಎವ್ರಿ ಒನ್ ಅವರ್ಗೆ ನಿಮಗೆ ಬಸ್ಸಸ್ಗಳಿದೆ, ಎವ್ರಿ ಹಾಫ್ ಅನ್ ಅವರ್ಗೆ ಫ್ಲೋಗಳಿದೆ ಬಸ್ಸಸ್. ನೆಲಮಂಗ್ಲದಿಂದ ಕೂಡ ಇದೆ, ತಾವರೆಕೆರೆ ಸರ್ಕಲಿಂದನೂ ಇದೆ ನಿಮಗೆ ಫ್ಲೋ ಇದೆ ಬಸ್ಸಸ್. ಲೇಔಟ್ವರೆಗೂ ಆಲ್ಮೋಸ್ಟ್ ಸಿಗುತ್ತೆ ನಿಮಗೆ, 1.5 ಕಿಲೋಮೀಟರ್ ಡಿಸ್ಟೆನ್ಸ್ವರೆಗೂ ನಿಮಗೆ ಸಿಗುತ್ತೆ ಬಸ್ ಫೆಸಿಲಿಟಿ. ಮೆಟ್ರೋ ಫೆಸಿಲಿಟಿ ಅಂತ ಹೇಳಿದ್ರೆ ಪ್ರೆಸೆಂಟ್ ಇವಾಗ ನಾಗಸಂದ್ರವರೆಗೂ ರನ್ನಿಂಗ್ ಇದೆ ತುಮಕೂರು ರೋಡಲ್ಲಿ. ನೆಕ್ಸ್ಟ್ ನಿಮಗೆ ನೆಲಮಂಗ್ಲವ್ರು ಕೂಡ ಅಪ್ರೂವಲ್ ಆಗಿರೋಂಥದ್ದು. ಇವಾಗ ನೆಕ್ಸ್ಟ್ ಮಾಡ್ತಾ ಇದ್ದಾರೆ, APMC ಅವ್ರಿಗೂ ಮಾಡ್ತಾ ಇದ್ದಾರೆ ಇವಾಗ ಮೆಟ್ರೋ ಕನೆಕ್ಟಿವಿಟಿ. ನೆಕ್ಸ್ಟ್ ನಿಮಗೆ ನೆಲಮಂಗ್ಲವ್ರಿಗೂ ಬರುತ್ತೆ. ಸೊ ಡೌನ್ the line ಒಂದು 5 ಇಯರ್ಸ್ ಆಯಿತು ಅಂತಂದ್ರೆ ನಿಮ್ಗೆ ಮೆಟ್ರೋ ಕನೆಕ್ಟಿವಿಟಿ ಕೂಡ ಸಿಗುತ್ತೆ. ಮತ್ತು ಅದಾದ್ಮೇಲೆ ಹೇಳ್ಬೇಕು, ರೈಲ್ವೆ ಸ್ಟೇಷನ್ ನಿಮಗೆ ಗೊಲ್ಲಳ್ಳಿ, ರೈಲ್ವೆ ಗೊಲ್ಲಳ್ಳಿ ತುಂಬ ಹತ್ರ ಆಗುತ್ತೆ. ಬರೀ 6 ಕಿಲೋಮೀಟರ್ ರೈಲ್ವೆ ಗೊಲ್ಲಳ್ಳಿ ಬರುತ್ತೆ. ಮತ್ತು ಯಶವಂತಪುರ ರೈಲ್ವೆ ಸ್ಟೇಷನ್ ಕೂಡ ಹತ್ರ ಆಗುತ್ತೆ. ಒಂದು 16 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ನಿಮಗೆ ಬೇರೆ ಯಶವಂತಪುರ ಮೆಟ್ರೋ ರೈಲ್ವೆ ಸ್ಟೇಷನ್ ಕೂಡ ಸಿಗುತ್ತೆ. ಸೊ ಆನ್ the way ನಿಮಗೆಲ್ಲ ಹೋಗ್ತಾ ಹೋಗ್ತಾ ಎಲ್ಲ ಡೆವಲಪ್ಮೆಂಟ್ಗಳು ತುಂಬ ಚೆನ್ನಾಗಿ ಸಿಗೋಂಥದ್ದು. ನಾವು ಹೇಳಿದ್ವಲ್ಲ, ಎಲ್ಲ ಡೆವಲಪ್ಮೆಂಟ್ ಆಗಿ ನಾವು ಸೈಟ್ನ ತಗೊಳ್ತೀವಿ ಅಂತ ಹೇಳಿದ್ರೆ ಪ್ರೈಸ್ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗೋಂಥದ್ದಲ್ಲ. ಡೆವಲಪ್ಮೆಂಟ್ ಆಗ್ತಾರ ಜಾಗದಲ್ಲಿ ನಾವು ತಗೊಳ್ತೀವಿ ಅಂತ ಹೇಳಿದ್ರೆ ಡೌನ್ the line 5 ವರ್ಷಕ್ಕೆ ನೀವು ಡಬಲ್ the ಕಾಸ್ಟ್ಗೆ ರೀಸೇಲ್ ಮಾಡಬಹುದು. ಸೊ ಆ ರೀಸನ್ಗೆ ಹೇಳೋದು, ತುಂಬಾ ಚೆನ್ನಾಗಿದೆ, ಡೆವಲಪ್ಮೆಂಟ್ ತುಂಬಾ ಚೆನ್ನಾಗಿದೆ, ಈ ಜಾಗ ಬಂದು ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ ಮೇಡಮ್.